Hi guys, welcome back to my channel. ಇವತ್ತು ರಿಸೆಪ್ಷನ್ ವ್ಲಾಗ್ ಹಾಕ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ 8 ಗಂಟೆ ಆಯಿತು. ನಾವೆಲ್ಲ ರೆಡಿಯಾಗಿ ಹೊರಟಿದ್ದೀವಿ. ನಾವು ಸಿಂಪಲಾಗಿ ರೆಡಿ ಆಗಿದ್ದೀವಿ. ಅಕ್ಕ, ನಾನು, ಮಕ್ಕಳಿಗೂ ಸಹ ಅಷ್ಟೇ. ಹಾಗೆ ಅಕ್ಕನವರೆಲ್ಲ ಹೀಗೆ ರೆಡಿಯಾಗಿದ್ದಾರೆ ನೋಡಿ. ರಿಸೆಪ್ಷನ್ ಇರೋದು ನಮ್ಮ ಮಾವನ ಹಾಲಲ್ಲೇ. ಹಾಗೆ ಇದು ತುಂಬ ವಿಡಿಯೋದಲ್ಲಿ ಎಲ್ಲ ನಾನು ಮಾಯಿ ಮನೆ ತೋರಿಸಿದ್ದೆಲ್ಲ ಅಲ್ಲೇ. ಸೊ ಹಾಗಾಗಿ ಇವಾಗ ಬರುವಾಗಲೇ ಕ್ರೌಡ್ ಇತ್ತು. ಎಲ್ಲರೂ ಫೋಟೋ ತೆಕ್ಕಿಸ್ಕೊಳ್ಳಿಕ್ಕೆ, ವಿಶ್ ಮಾಡಲಿಕ್ಕೆ ಹೋಗಿದ್ದಾರೆ. ಹಾಗೆ ಇದು ನನ್ನ ಅಣ್ಣ ಅತ್ತಿಗೆ, ನನ್ನ ಚಿಕ್ಕಮ್ಮನ ಮಗ, ಹಾಗೆ ಅವರ ಹೆಂಡತಿ, ಹಾಗೆ ಪ್ರಾಗ್ಯ ಕೂಡ ನೋಡಿ. ಫುಲ್ ಇಬ್ಬರು ಒಂದೇ ಡ್ರೆಸ್ಸಲ್ಲಿ ಮಿಂಚುತ್ತಾ ಇದ್ದಾರೆ ಇವತ್ತು. ಹಾಗೆ ಇದು ನನ್ನ ಚಿಕ್ಕಮ್ಮನ ಫ್ಯಾಮಿಲಿ, ಅಮ್ಮನ ತಂಗಿ, ಪಿಂಕ್ ಕಲರ್ ಸ್ಯಾರಿ ಹಾಕಿದಾರಲ್ಲ ಅವರು. ಇದು ಅವರ ಮಕ್ಕಳು, ಹಾಗೆ ಅವರ ಹೆಂಡತಿ, ಹಾಗೆ ಅವರ ಮೊಮ್ಮಕ್ಕಳು. ಇದು ಒಂದು ಫ್ಯಾಮಿಲಿ. ಹಾಗೆ ಇದು ನನ್ನ ಬ್ರದರ್ಸ್ ಎಲ್ಲ, ಅಮ್ಮನ ತಮ್ಮನ ಮಕ್ಕಳು. ಹಾಗೆ ಲಾಸ್ಟ್ ಗ್ರೀನ್ ಶರ್ಟ್ ಹಾಕಿರೋದೊಬ್ಬರು ನನ್ನ ಅಣ್ಣ, ಮತ್ತೆಲ್ಲ ಇವರು ನನ್ನ ತಮ್ಮಂದಿರು. ಹಾಗೆ ಈ ಫ್ಯಾಮಿಲಿ ಬಂದುಬಿಟ್ಟು ನನ್ನ ಅಪ್ಪನ ಫ್ಯಾಮಿಲಿ, ಅಪ್ಪನ ತಂಗಿ ಲಾಸ್ಟಲ್ಲಿರೋದು, ಹಾಗೆ ಅವರ ತಮ್ಮನ ಹೆಂಡತಿ. ಇದು ನನ್ನ ಚಿಕ್ಕ ಮಾವ, ಅವ್ರ ಹೆಂಡತಿ, ಲಾಸ್ಟಲ್ಲಿರೋದು ಅವ್ರ ಮಗಳು. ಹಾಗೆ ಇದು ನಾಡ್ದು ಮದುವೆ ಉಂಟಲ್ಲ, ನನ್ನ ಚಿಕ್ಕಮ್ಮನ ಮಗಳು. ಹಾಗೆ ಇವರು ನನ್ನ ಫ್ರೆಂಡ್. ಅಂದರೆ ನಾನು ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಿದ್ದೆಲ್ಲ, ವರ್ಕ್ ಮಾಡೋದಂದರೆ ನಾನು ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ದೆ ಅಲ್ವಾ. ಸೊ ಅದೇ ಟೈಮಲ್ಲಿ ನಾವೆಲ್ಲ ಒಟ್ಟಿಗೆ ಒಂದು ಮೆಂಬರ್ ಆಗಿದ್ವಿ. ಹಾಗೆ ಪರಿಚಯ, ತುಂಬ ವರ್ಷದ ಪರಿಚಯ ಆದ್ರೂ ನಾನು ಅದನ್ನು ಇನ್ನೂ ಇಟ್ಕೊಂಡಿದ್ದೀನಿ ಅವರ ಫ್ರೆಂಡ್ಶಿಪ್ಪನ್ನು. ಏನಾದರೂ ಹೀಗೆ ಫಂಕ್ಷನ್ ಇರುವಾಗ ಅಪರೂಪಕ್ಕೆ ಕಾಲ್ ಮಾಡಿ ಎಲ್ಲ ಮಾತಾಡ್ತೀನಿ. ಹಾಗೆ ಅವ್ರ ಜೊತೆನೂ ಹೋಗಿ ಒಂದು ಫೋಟೋ ತೆಕ್ಕೊಂಡೆ. ನನ್ನ ಸ್ಯಾರಿ ನೀವು ನೋಡ್ತಾ ಇರ್ಬೋದು, ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದು ನನ್ನ ಹಸ್ಬೆಂಡ್ ಫ್ಯಾಮಿಲಿ, ತುಂಬ ದೂರದಿಂದ ಬಂದಿದ್ದಾರೆ, ತುಂಬ ಖುಷಿಯಾಯಿತು. ಹಾಗೆ ತುಂಬಾ ಅಂದರೆ ತುಂಬ ದೂರ ಅಲ್ವಾ, ಅವ್ರು ಬರುವಾಗಲೂ ಸ್ವಲ್ಪ ಲೇಟೇ ಆಗಿತ್ತು. ಹಾಗೆ ಬಂದಿದ್ದಾರಲ್ವ, ತುಂಬ ಖುಷಿಯಾಯಿತು. ನನ್ನ ಅತ್ತಿಗೆ, ಅತ್ತಿಗೆ ಮಕ್ಕಳು, ಅಣ್ಣ ಎಲ್ಲ ಬಂದಿದ್ದಾರೆ, ನೋಡಿಬಿಟ್ಟು ಖುಷಿಯಾಯಿತು. ಹಾಗೆ ಅಪ್ಪ, ಅಮ್ಮ, ಹಾಗೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಜೊತೆ ಒಂದು ಫೋಟೋ ತೆಕ್ಕೊಳ್ಳುವ ಅಂತ ನಿಂತ್ಕೊಂಡು, ಪ್ರಾಗ್ಯ ಊಟಕ್ಕೆ ಹೋಗಿದ್ಲು, ಹಾಗಾಗಿ ಫೋಟೋ ತಕ್ಕೊಳ್ಳೋಕ್ಕಾಗಿಲ್ಲ, ಅವಳು ಊಟ ಮಾಡ್ತಾಯಿದ್ಲು. ಹಾಗೆ ನನ್ನ ಮಾವನ ಮಗಳ ಹತ್ರ ಕೊಟ್ಟಿದ್ದೆ ವೀಡಿಯೋ ಮಾಡಂತ ಹೇಳಿ, ಪಾಪ ವೀಡಿಯೋ ಮಾಡಿಕೊಟ್ಲು. ಹಾಗೆ ಒಂದು ಫೋಟೋ ತಕ್ಕೊಳ್ತಾ ಇದ್ದೀವಿ.
ಹಾಗೆ ಇವರು ನಿಮ್ಗೆ ಗೊತ್ತು, ನನ್ನ ಮಾವ ಮಾಯಿ. ಹಾಗೆ ಮಕ್ಕಳು ನೋಡಿ, ಅವರು ಕೂಡ ಹೋಗಿದ್ದಾರೆ, ಊಟ ಎಲ್ಲ ಮಾಡಿ ಬಂದರು. ನಾನೇನು ಊಟ ಮಾಡಿರಲಿಲ್ಲ, ಮಕ್ಕಳು ಹಸಿವೆ ಆಗ್ತದಲ್ಲ, ಹಾಗಾಗಿ ಊಟ ಮಾಡಿದರು. ಹಾಗೆ ಹುಡುಗ ಹುಡುಗಿದು ಫೋಟೋಶೂಟ್ ಆಗ್ತಾ ಉಂಟು. ಹಾಗೆ ನನ್ನ ಅತ್ತಿಗೆ ಅವರೆಲ್ಲ ಮಕ್ಕಳೆಲ್ಲ ಊಟ ಮಾಡಿ ಹೊರಟರು. ತುಂಬ ಖುಷಿ ಆಯಿತು, ತುಂಬ ದೂರದಿಂದ ಬಂದಿದ್ದಾರೆ. ಹಾಗೆ ನನ್ನ ಇನ್ನೊಂದು ಅಕ್ಕಂಗೆ ಸ್ವಲ್ಪ ಆರಾಮ್ ಕೂಡ ಇರಲಿಲ್ಲ, ಆದ್ರೂ ಪಾಪ ಬಂದಿದ್ದರು. ಖುಷಿ ಆಯಿತು, ನಿಜವಾಗ್ಲೂ ನಂಗೆ ಖುಷಿ ಆಯಿತು. ಹಾಗೆ ನಾನು ಅವರನ್ನೆಲ್ಲ ಬಿಟ್ಟು ಮೇಲೆ ಬರ್ತಾ ಇದ್ದೀನಿ. ನನ್ನ ಮೇಕಪ್ ಹೇಗೆ, ಸ್ಯಾರಿ ಹೇಗಾಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು, ನನ್ನ ಅಕ್ಕ, ಹಾಗೆ ನನ್ನ ಚಿಕ್ಕಮ್ಮನ ಮಗಳು.
ಈಗಾಗಲೇ ಯಾರಿಗೆ ಇದು ಎಕ್ಕತ್ತಿದೆ.
ಊಟ ಎಲ್ಲ ಮಾಡಿ ಬಂದು ಅಕ್ಕ ಮತ್ತು ಫ್ಯಾಮಿಲಿ ಫೋಟೋ ಎಲ್ಲ ತೆಗೆದ್ವಿ, ಸ್ವಲ್ಪ ಫೋಟೋಶೂಟ್ ಮಾಡಿಸಿದ್ವಿ. ಇನ್ನು ಆಲ್ಮೋಸ್ಟ್ ಗಂಟೆ ಬಂದು 11 ಗಂಟೆ ಆಯಿತು. ಇನ್ನು ಮನೆಗೆ ಹೋಗೋದು ನಾವು. ಆಲ್ರೆಡಿ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದೀವಿ.
ಹಾಪ ನಡಿ, ಪ್ರಾಗೆ ನಡಿ, ಸ್ನಾನಕ್ಕೆ ನಡಿ. ನಾಟಕದವ್ರು ಇವಾಗಷ್ಟೇ ಫೈಟಿಂಗ್ ಮಾಡ್ಕೊಂತಿದ್ರಿ.
ಫೈಟಿಂಗ್.
ಏಯ್ ಬಿದ್ರಿ ಇವಾಗ ನೋಡಿ ಈಗ.
ಅಥವಾ ಫೈಟಿಂಗ್ ಮಾಡ್ಬೇಕು ಅಥವಾ ಒಳ್ಳೆ ಆಗಿರ್ಬೇಕಾ? ಹಾ ಹೇಳು, ಒಳ್ಳೆ ಒಳಗಿರ್ಬೇಕಾ?
ಓಕೆ, ಆಲ್ಮೋಸ್ಟ್ ಮದುವೆದು ವಿಡಿಯೋ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ರಿಸೆಪ್ಷನ್ ಇದು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಮದುವೆ ದಿವಸನೇ ರಿಸೆಪ್ಷನ್ ಇರೋದ್ರಿಂದ. ಅಂದರೆ ನಾವು ಒಂದು 8 ಗಂಟೆ ಅಂತ ಒಂದು ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ವಿ, 8 ಗಂಟೆಗೆ ಅಂತ ಹೇಳಿ. ಸೊ 8 ಗಂಟೆ ಬರುವಾಗ ನಾನು ಬಂದು ನೋಡ್ತೀನಿ, ಹಾಲೆಲ್ಲ ಫುಲ್ಲು ಕ್ರೌಡ್ ಆಗೋಗಿತ್ತು, ಎಲ್ಲ ಬಂದು ಗೆಸ್ಟ್ಗಳು ವೇಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮ್ಗೆ ಏನಂದರೆ ಬಂದ ಕೂಡಲೇ ಫಂಕ್ಷನ್ ಸ್ಟಾರ್ಟ್ ಮಾಡಬೇಕಾಯ್ತು. ಹಾಗೆ ಬಂದ ಗೆಸ್ಟ್ ರಿಲೇಷನ್ಸ್ ಹಾಗೆ ತುಂಬ ಜನ ಬಂದಿದ್ರಲ್ಲ, ಅವರನ್ನು ಮಾತಾಡಿಸ್ಬೇಕು, ಹಾಗೆ ಬಂದವರನ್ನು ಊಟಕ್ಕೆ ಕಳಿಸ್ಲಿಕ್ಕೆ, ಹಾಗೆ ಅವರನ್ನು ಮಾತಾಡ್ಸೋದ್ರಲ್ಲೇ ಟೈಮ್ ಹೋಯಿತು. ಹಾಗೆ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಯಾಕಂದರೆ ನಾನು ವಿಡಿಯೋ ಮಾಡೋದು, ನಾನೇ ಎಡಿಟಿಂಗ್ ಮಾಡೋದು, ಯಾಕಂದರೆ ಒನ್ ಮ್ಯಾನ್ ಆರ್ಮಿ ಥರ ನಾನು, ಅಂದರೆ ನನ್ನದೇ ಎಲ್ಲ, ಅಂದರೆ ನನಗೆ ವಿಡಿಯೋ ಮಾಡಿಕೊಡೋರು ಯಾರಿಲ್ಲ. ಫಂಕ್ಷನ್ ಅಂದರೆ ಈಗ ನನಗೆ ಯಾರ ಹತ್ರನೂ ಕೊಡೋಕ್ಕಾಗಲ್ಲ, ಅಂದರೆ ಒಂದೊಂದು ಟೈಮ್ ಯಾರ ಹತ್ರ ನನ್ನ ಕಸಿನ್ ಅವ್ರ ಹತ್ರ ಎಲ್ಲಾದರೂ ಜಸ್ಟ್ ಅವ್ರನ್ನ ಸ್ವಲ್ಪ ಹೊತ್ತು ಕೊಡ್ಬೋದಷ್ಟೇ, ಎನಿ ಟೈಮ್ ಅವರಿಗೂ ಕೊಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರಿಗೂ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಬೇಕಾದರೆ ಮಾಡಿಕೊಡ್ತಾರೆ ಹಾಗೆ. ಹಾಗಾಗಿ ನನಗೆ ರಿಸೆಪ್ಷನ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಆದ್ರೂ ಅದ್ರ ಮಧ್ಯದಲ್ಲೂ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಸಂಜೆ ಆಗುವಾಗ ಫುಲ್ಲು ಸುಸ್ತಾಗೋಗಿತ್ತು ನನಗೆ. ತಲೆ ಎಲ್ಲ ಒಂಥರ ತಲೆ ತಿರ್ಗಕ್ಕೆ ಶುರು ಆಗಿತ್ತು, ಯಾಕಂದ್ರೆ ಜರ್ನಿ ಮಾಡಿ ನಿದ್ದೆ ಎಲ್ಲ ಸರಿಯಾಗಿಲ್ಲ. ಹಾಗಾಗಿ ಮತ್ತೆ ಮನೆಗೆ ಬಂದಮೇಲೆ ಸೇಮ್ ಅದೇ ಕೆಲಸ, ಹಾಗೆ ಅದೇ ಗಡಿಬಿಡಿಯಲ್ಲಿ ರೆಡಿಯಾಗಿ ಬಂದಿದ್ದು ನಾವು. ಹಾಗಾಗಿ ಫುಲ್ಲಾಗಿ ಟಯರ್ಡ್ ಆಗಿತ್ತು. ಹಾಗಾಗಿ ರಿಸೆಪ್ಷನ್ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ. ಮತ್ತೆ ನೋಡುವ ವಿಡಿಯೋ, ನಾವು ವಿಡಿಯೋಗ್ರಾಫರ್ ಇದ್ರಲ್ಲ ಅವರದ್ದು ಫುಲ್ ಕಂಪ್ಲೀಟ್ ವಿಡಿಯೋ ಕೊಡ್ತಾರಲ್ವ, ಅವಾಗ ನೋಡುವ. ನಿಮಗೆ ರಿಸೆಪ್ಷನ್ ಫುಲ್ ವಿಡಿಯೋ ಬೇಕಂದರೆ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಹಾಗೆ ಹಾಗೆ ಎಷ್ಟು ಬ್ಯುಸಿ ಇದ್ರೂ ಸಹ ನಾನು ಎಲ್ಲವನ್ನ ಕ್ಯಾಪ್ಚರ್ ಮಾಡಿ ಆಲ್ಮೋಸ್ಟ್ ತೋರಿಸಿದ್ದೀನಿ ಒಂದು ಮೆಮೊರಿಗೋಸ್ಕರ. ಯಾಕಂದರೆ ನಾವು ವಿಡಿಯೋಗ್ರಾಫರ್ ವಿಡಿಯೋ ಮಾಡಿದರೆ ಅಟ್ಲೀಸ್ಟ್ ಒಂದು ಮದುವೆದು ಇಂಪಾರ್ಟೆಂಟ್ ಏನಿದೆ ಅದನ್ನು ಮಾತ್ರ ಮಾಡುವರು. ನಾವು ಹೋದ್ವಿ ಬಂದ್ವಿ, ಹಾಗೆ ಏನೇನು ಅಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅಷ್ಟು ನಮ್ಮ ಮೆಮೊರೇಬಲ್ ಮೂಮೆಂಟ್ ಏನಿದೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. I hope ಇನ್ನೊಂದು ದಿವಸ ನಾವು ನೋಡುವಾಗ ಅದು ನಮಗೆ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ನಮಗೂ ಒಂದು ಮೆಮೊರಿ ಆಗುತ್ತೆ, ಹಾಗೆ ಯಾರ್ಯಾರು ಆ ವಿಡಿಯೋದಲ್ಲಿದ್ದೀರಾ ಅವರಿಗೂ ಒಂದು ಮೆಮೊರಿ ಆಗುತ್ತೆ ಅನ್ನೋದಕ್ಕೋಸ್ಕರ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ವಾಯ್ಸ್ ಫುಲ್ ಹೋಗಿದೆ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಆದ್ರೂ ಡೈಲಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. ಯಾಕಂದರೆ ನಿಮಗೆ ನನ್ನ ತಮ್ಮನ ಮದುವೆದು ವಿಡಿಯೋ ಹಾಕಬೇಕು ಅಂತ ಹೇಳಿ ನಾನು ಆರಾಮಿಲ್ಲ ಅಂದ್ರೂ ವಿಡಿಯೋ ಡೈಲಿ ಹಾಕಿದ್ದೀನಿ. ಇವಾಗ ಫುಲ್ ವಾಯ್ಸ್ ಹೋಗಿ ಮದುವೆ ಆಗಿ ಬಂದಾಗಿಂದ ಆರಾಮಿಲ್ಲ, ಹೆಲ್ತ್ ಫುಲ್ಲು ಹಾಳಾಗಿದೆ. ಪ್ರಾಗ್ಯಾಗ ಎಕ್ಸಾಮ್ ಕೂಡ ನಡೀತಾ ಉಂಟು. ಹಾಗೆ ಮದುವೆ ವ್ಲಾಗು ರಿಸೆಪ್ಷನ್ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಡೈಲಿ ರೊಟೀನ್ ಏನಿದೆ ಅದನ್ನ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ದಿವಸ ಹಾಗೆ ದಸರಾ ರಜೆ ಬರುತ್ತೆ, ನೋಡುವ ಇನ್ನೂ ಚೆನ್ನಾಗಿರೋ ವಿಡಿಯೋ ಮುಂದಿನ ದಿನಗಳು ಬರ್ಬೋದು. ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾನೇ ಮುಖ್ಯ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಾನು ಒಳ್ಳೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೀವೆಷ್ಟು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿದರೆ ನಂಗೆ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋ ಒಂದು ಮೋಟಿವೇಶನ್ ಬರುತ್ತೆ. ಅದಕ್ಕೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾಡಿ. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಒಂದು ಹಾಯ್ ಆದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಖುಷಿ ಆಗ್ತದೆ ಇಂಥವ್ರು ವಿಡಿಯೋ ನೋಡ್ತಾ ಇದ್ದಾರೆ ಅನ್ನೋದು. ಹಾಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಿಮಗೇನು ಲಾಸ್ ಆಗಲ್ಲ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಒಂದು ಲೈಕ್ ಮಾಡಿದಾಗ, ಓ ಇಷ್ಟು ಜನ ವಿಡಿಯೋ ಲೈಕ್ ಮಾಡಿದರೆ ನಮಗೂ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಖುಷಿ ಆಗ್ತದೆ. ಹಾಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿಲ್ಲ ಅಂತಲ್ಲ, ತುಂಬ ಜನ ಸಪೋರ್ಟ್ ಮಾಡಿದ್ರೆ ಅದು ತುಂಬ ಖುಷಿ ಉಂಟು ನನಗೆ. ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಯಾಕಂದರೆ ತುಂಬ ಎಫರ್ಟ್ ಹಾಕಿ ನಾನು ವಿಡಿಯೋ ಮಾಡ್ತೀನಿ. ಯಾಕಂದರೆ ನಾನು ಹಿಂದೆ ನನಗೆ ಯಾರೂ ಬ್ಯಾಕ್ ಬೋನ್ ಅಂತ ಯಾರಿಲ್ಲ. ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಇದೆ, ಸಪೋರ್ಟ್ ಇಲ್ಲ ಅಂತಲ್ಲ. ಬಟ್ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಎಲ್ಲರಿಗೂ ಬರುವುದಿಲ್ಲ. ಯಾಕಂದರೆ ಎನಿ ಟೈಮ್ ಮೊಬೈಲ್ ಇಟ್ಕೊಂಡು ಕ್ಯಾಪ್ಚರ್ ಮಾಡ್ತಾ ಇರಬೇಕು. ಎಲ್ಲ ಮೂಮೆಂಟ್ ನ ಕ್ಯಾಪ್ಚರ್ ಮಾಡಬೇಕಂದ್ರೆ ನಾವು ಅವರ ಹ್ಯಾಪಿ ಮೂಮೆಂಟಲ್ಲಿ ಇನ್ವಾಲ್ವ್ ಆಗೋಕ್ಕಾಗಲ್ಲ. ಯಾಕಂದರೆ ನಮ್ಮ ಫೋಕಸ್ ಎಲ್ಲ ವಿಡಿಯೋ ಮೇಲೆ ಇರ್ತದೆ. ಹಾಗಾಗಿ ತುಂಬ ಎಫರ್ಟ್ ಹಾಕಿರ್ತೀನಿ. ಹಾಗೆ ಮಕ್ಕಳಿದ್ದಾರೆ, ಅವರನ್ನು ನೋಡಿಕೊಂಡು, ಹಾಗೆ ಫ್ಯಾಮಿಲಿ ಫಂಕ್ಷನ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟೊಂದು ಜವಾಬ್ದಾರಿ ಇರುತ್ತೆ ಅಂತ ಹೇಳಿ. ಹಾಗಾಗಿ ಹೇಳಿದ್ದೀನಿ. ಅಂದರೆ ತುಂಬಾ ಸಪೋರ್ಟ್ ಮಾಡಿ, ತುಂಬಾ ನನ್ನನ್ನು ಮುಂದಕ್ಕೆ ತನ್ನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಾನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.